ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ನ ಮುಂಭಾಗ ಕೆಲವೊಮ್ಮೆ ಶಾರ್ಟ್ ಬರುತ್ತೆ, ಹಿಂಭಾಗ ಉದ್ದ ಬರುತ್ತೆ. ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅದನ್ನು ಹೇಗೆ ನಾವು ಸರಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೀವು ಏನಾದ್ರು ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ನ ಹೇಗೆ ಅಂತ ಫಾಲೋ ಮಾಡೋಣ. ನೋಡಿ ಫ್ರೆಂಡ್ಸ್, ನಾವು ಬ್ಲೌಸ್ನ ಕಟ್ಟಿಂಗ್ ಮಾಡ್ತೀವಲ್ಲ, ಮೆಜರ್ಮೆಂಟ್ನ ಹೇಗೆ ತೊಗೋಬೇಕು ಅನ್ನೋ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ. ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ, ಚೆಕ್ ಮಾಡಿ. ಆಗ ನಿಮಗೆ ಬ್ಲೌಸ್ನ ಮೆಜರ್ಮೆಂಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ಇವಾಗ ಬ್ಲೌಸ್ನ ಲೆಂತು 9.5 ಇಂಚ್ ಇದೆ ಅಂತ ಆದರೆ, ಈ ಲೆಂತ್ ಏನಿರುತ್ತೆ, ಈ ಲೆಂತು 9.5 ಇಂಚ್ ಇದೆ ಅಂತ ಆದರೆ ನಾವು ಪ್ಲಸ್ಸು 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು, ಅಂದರೆ ಸ್ಟಿಚ್ಚಿಂಗಿಗೆ ಹೋಗುತ್ತೆ ಅನ್ನೋದಕ್ಕೆ 10.5 ಇಂಚು ತಗೋತೀವಿ. ಎರಡು ಫ್ರಂಟು ಬ್ಯಾಕು ಎರಡು ಸೇರಿಸಿ ತಗೋಬಿಡ್ತೀವಿ. ಆಗ ಕೆಲವೊಮ್ಮೆ ಈ ಡಿಫ್ರೆನ್ಸು ಬರುತ್ತೆ ಫ್ರೆಂಡ್ಸ್. ಆಗ ಏನು ಮಾಡಬೇಕು ಅಂತ ಅಂದರೆ, ಈ ಫ್ರಂಟ್ ಏನಿರುತ್ತೆ, ಈ ಫ್ರಂಟನ್ನ ಮಾತ್ರ ಒಂದು ಇಂಚು ಎಕ್ಸ್ಟ್ರಾ ತಗೋಬೇಕು. ಬ್ಯಾಕ್ಗೆ ಅಂದರೆ ಈಗ 9.5 ಇಂಚ್ ಉದ್ದ ಬರುತ್ತಲ್ಲ, ಆ ಬ್ಯಾಕ್ಗೆ 9 ಅಂದರೆ ಪ್ಲಸ್ 10.5 ಇಂಚ್ ಇದ್ದರೆ, 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ರೆ ಹೀಗೆ ಮಾರ್ಕ್ ಅಂದರೆ ನಾವು ಬ್ಲೌಸ್ ಮಾರ್ಕಿಂಗೆಲ್ಲ ಅಂದರೆ ಪೇಪರ್ ಕಟ್ಟಿಂಗ್ ಮಾಡ್ತೀವಲ್ಲ, ಆಗ ನಾವು ಅರ್ಧ ಇಂಚು ಹೀಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬಿಡ್ಬೇಕಾಗತ್ತೆ. ಹೀಗೆ ಹೀಗೆ. ಯಾಕೆ ಅಂದರೆ ನೋಡಿ, ನಾನು ಹೇಳ್ತೀನಿ, ಈ ಫ್ರಂಟ್ ಪಾರ್ಟ್ ಏನಿರತ್ತೆ ಅದರಲ್ಲಿ ಡಾಟ್ಸ್ ಬರುತ್ತೆ, ಮತ್ತು ಈ ಕ್ರಾಸ್ ಅಂದರೆ ಕ್ರಾಸ್ ಪೀಸ್ ಬರುತ್ತೆ, ನೆಕ್ಸ್ಟು ಇಲ್ಲಿ ಜಾಯಿನ್ ಮಾಡೋದು ಬರುತ್ತೆ. ಇವಾಗ ಇಲ್ಲಿ ಕಟ್ ಮಾಡ್ಕೊಂಬಿಡ್ತೀವಿ ನಾವು. ಹೀಗೆ ಕಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಜಾಯಿನ್ ಮಾಡ್ತೀವಲ್ಲ, ಆ ಸ್ಟಿಚ್ ಮಾಡಬೇಕಿದ್ರೆ ಇಲ್ಲಿ ಕಾಲು ಇಂಚ್ ಹೋಗುತ್ತೆ. ನೆಕ್ಸ್ಟು ಈ ಡಾಟ್ಸ್ ಎಲ್ಲ ಹಿಡಿತಾ ಇಲ್ಲಿ ಕಾಲು ಕಾಲು ಇಂಚ್ ಹೋಗ್ಬಿಡತ್ತೆ. ಮತ್ತು ಇಲ್ಲಿ ಮೇಲ್ಗಡೆ ಜಾಯಿನ್ ಮಾಡಿದಾಗ ಮತ್ತು ಕಾಲು ಇಂಚ್ ಹೋಗುತ್ತೆ. ಆವಾಗ ನೋಡಿ, ಇಲ್ಲಿ ನಮಗೆ ನಾವು ಎಕ್ಸ್ಟ್ರಾ 1 ಇಂಚ್ ತಗೋತೀವಲ್ಲ, ಅದಕ್ಕೆ ಕರೆಕ್ಟಾಗಿ ಬಂದುಬಿಡತ್ತೆ. ಆದರೆ ನಾವು ಇದರಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಾಗ ಏನಾಗುತ್ತೆ, ನಮಗೆ ಇಲ್ಲಿ ಡಾಟ್ಸ್ ಬಿಟ್ಟರೆ ಇನ್ನೆಲ್ಲೂ ಬರೋಲ್ಲ. ಟಕ್ ಏನು ಬರುತ್ತೆ, ಇಲ್ಲಿ ಬಿಟ್ಟರೆ ಮತ್ತು ಇನ್ನೆಲ್ಲೂ ಡಾಟ್ಸ್ ಬರಲ್ಲ. ಹಾಗಾಗಿ ನಮಗೆ ಲೆಂತ್ ಹಾಗೆ ಉಳಿದು ಬಿಡತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಅರ್ಧ ಇಂಚು ಇಲ್ಲಿ ಹೀಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ನಾವು ಕರೆಕ್ಟಾಗಿ ನಮಗೆ ಮೆಜರ್ಮೆಂಟು ಲೆಂತ್ ಎಲ್ಲ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಪೇಪರ್ ಕಟ್ಟಿಂಗಿಗಾದರೆ ಹೀಗೆ ಮಾಡ್ಬೋದು. ಇನ್ನು ಡೈರೆಕ್ಟಾಗಿ ಬ್ಲೌಸ್ಗೆ ಹಾಕಬೇಕು ಅಂದರೆ, ಬ್ಲೌಸ್ ಪೀಸ್ಗೆ ನಾವು ಮಾರ್ಕ್ ಮಾಡಬೇಕು ಅಂತಂದರೆ ಅದನ್ನು ಸಹ ನಿಮಗೆ ಹೇಳ್ತೀನಿ ನಾನು. ಇವಾಗ ನಾನಿಲ್ಲಿ ರೆಡಿಯಾಗಿರೋ ಒಂದು ಬ್ಲೌಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲೆಲ್ಲ ಕರೆಕ್ಟಾಗಿ ಬಂದಿದೆ. ಸೈಡ್ ಫಿಟ್ಟಿಂಗ್ ಮಾಡಬೇಕಿದ್ರೆ ಕರೆಕ್ಟಾಗಿ ಮೆಜರ್ಮೆಂಟ್ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಏನು ಮಾಡಬೇಕು ಅಂತಂದರೆ, ಈ ನಾವೇನು ಈ ಕಡೆ ಈ ಪಟ್ಟಿ ಜಾಯಿನ್ ಮಾಡ್ತೀವಲ್ಲ, ಈ ಪಟ್ಟಿ ಜಾಯಿನ್ ಮಾಡೋದಕ್ಕಿಂತ ಮುಂಚೆ ನಾವೊಂದು ಸಲ ಪಟ್ಟಿ ಮತ್ತು ಸ್ಲೀವ್ಸ್ ಎಲ್ಲ ಜಾಯಿನ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಬ್ಯಾಕು ಮತ್ತು ಫ್ರಂಟು ಎರಡನ್ನೂ ಜಾಯಿನ್ ಮಾಡ್ಕೊಬಿಡ್ಬೇಕು. ಆಗ ಕರೆಕ್ಟಾಗಿ ಒಮ್ಮೆ ಹೀಗೆ ಇಟ್ಕೊಂಡ್ಬಿಟ್ಟು ಆವಾಗ ಎಲ್ಲಿ ಲೆಂತ್ ಅಂದರೆ ಹಿಂದ್ಗಡೆ ಜಾಸ್ತಿ ಇದೆ ಅಂತ ನೋಡಿಕೊಂಡು ನಾವು ಒಂದು ಸ್ವಲ್ಪ ಕಟ್ ಮಾಡ್ಕೊಬಿಡ್ಬೇಕಾಗತ್ತೆ. ಇಲ್ಲಾಂದರೆ ಮತ್ತೊಂದೇನು ಅಂತಂದರೆ, ಡೈರೆಕ್ಟಿಗೆ ಬ್ಲೌಸ್ಗೆ ಹಾಕಬೇಕಿದ್ರೆ ಅಂದರೆ ಬಟ್ಟೆ ವೇಸ್ಟ್ ಆಗತ್ತಲ್ಲ, ಹಾಗೆ ಮಾಡ್ಕೊಳ್ದೇನೆ ನಾವು ಹಿಂಭಾಗ ಅಂದರೆ ಮುಂಭಾಗ 10.5 ಇಂಚ್ ತೊಗೊಂಡ್ರೆ ಮುಂಭಾಗ 10 ಇಂಚ್ ತೊಗೋಬೇಕಾಗತ್ತೆ. ಅಂದರೆ ಅರ್ಧ ಇಂಚು ನಾವು ಪೇಪರ್ ಕಟ್ಟಿಂಗಲ್ಲಿ ಕಡೆಗೆ ಕಟ್ ಮಾಡ್ತೀವಿ. ಆದರೆ ಈ ಬಟ್ಟೆನಲ್ಲಿ ನಾವು ಬಟ್ಟೆ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಅರ್ಧ ಇಂಚ್ ಕಡಿಮೆನೇ ಹಿಂಭಾಗ ಮೊದಲು ತೊಗೊಂಡ್ಬಿಟ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಈ ಡಾಟೆಲ್ಲ ಹಿಡ್ದಿರ್ತೀವಲ್ಲ, ಅಂದರೆ ಈ ಪಟ್ಟಿಯನ್ನು ಕೊಡೋದಕ್ಕಿಂತ ಮುಂಚೆ ಡಾಟನ್ನು ಹಿಡಿದಾಗ ಕೆಲವೊಮ್ಮೆ ಹೀಗೆ ಬಂದುಬಿಡತ್ತೆ, ಕ್ರಾಸಲ್ಲಿ ಬರುತ್ತೆ, ಅಂದರೆ ಈ ಕಡೆ ಜಾಸ್ತಿ ಬಂದಿರತ್ತೆ. ಆಗೇನು ಮಾಡಬೇಕು ಅಂದರೆ ಮತ್ತೆ ನಾವು ಕರೆಕ್ಟಾಗಿ ಒಂದು ಸಲ ಹೀಗೆ ಇಟ್ಕೊಂಡ್ಬಿಟ್ಟು ಅಂದರೆ ಎಲ್ಲಿ ಜಾಸ್ತಿ ಇದೆ ಅಂತ ನೋಡಿಕೊಂಡು ಸ್ವಲ್ಪ ಕಟ್ ಮಾಡ್ಕೊಂಬಿಟ್ರೆ, ಒಂದು ಕಾಲು ಇಂಚಷ್ಟು ಕಟ್ ಮಾಡಿಕೊಂಡ್ರೆ ನಮಗೆ ಮೆಜರ್ಮೆಂಟ್ ಸೈಜು ಕರೆಕ್ಟಾಗಿ ಬರುತ್ತೆ. ಮೇಯ್ನ್ ಅಂದರೆ ನೀವು ಫಸ್ಟು ಪೇಪರ್ ಕಟ್ಟಿಂಗ್ ಮಾಡ್ಕೊಂಬಿಡಿ ಯಾವುದೇ ಬ್ಲೌಸ್ನ ಸ್ಟಿಚ್ ಮಾಡಬೇಕಿದ್ರೆ. ಆಗ ನಿಮಗೆ ಈ ಅರ್ಧ ಇಂಚು ಎಕ್ಸ್ಟ್ರಾ, ಅಂದರೆ ಫುಲ್ ಲೆಂತಲ್ಲಿ ಅರ್ಧ ಇಂಚ್ ಹಿಂಭಾಗದ ಪಟ್ಟಿನ ಕಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಆದರೆ ಬ್ಲೌಸಲ್ಲಿ ಬಟ್ಟೆಗೆ ಡೈರೆಕ್ಟಾಗಿ ಹಾಕಿದಾಗ ನಮಗೆ ಅಂದರೆ ಅರ್ಧ ಇಂಚ್ ಕಡಿಮೆನೇ ನಾವು ಮೆಜರ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಆಗ ನಮಗೆ ಲೆಂತು ಉದ್ದ ಗಿಡ್ಡ ಆ ಥರ ಆಗಲ್ಲ, ಮುಂಭಾಗ ಗಿಡ್ಡ ಬಂದು ಹಿಂಭಾಗ ಉದ್ದ ಬಂದು ಆ ಥರ ಏನೂ ಆಗಲ್ಲ ಫ್ರೆಂಡ್ಸ್. ಅಂದರೆ ನಾವು ಈ ಡಾಟ್ನೆಲ್ಲ ಹಿಡಿದಾಗ ನಾನು ಮೊದಲೇ ಹೇಳಿದೆ ಅಲ್ವಾ, ಈ ಡಾಟೆಲ್ಲ ಹಿಡಿದಾಗ ಕಾಲು ಕಾಲು ಇಂಚ್ ಹೋಗಿಬಿಡತ್ತೆ. ಹಾಗಾಗಿ ನಮಗೆ ಹಿಂಭಾಗದ ಪೀಸು ಹಾಗೆ ಉದ್ದ ಬಂದುಬಿಡತ್ತೆ, ಮುಂಭಾಗದ ಪೀಸು ಗಿಡ್ಡ ಬಂದಿರತ್ತೆ. ನಾನು ಆಲ್ರೆಡಿ ನೋಡಿ ನಿಮಗೆ ಬೇಕಿದ್ರೆ ಇದನ್ನ ಕಟ್ ಮಾಡಿ ತೋರಿಸ್ತೀನಿ. ಈ ಕ್ರಾಸ್ ಪೀಸ್ನ ಹೀಗೆ ನಾವು ಕಟ್ ಮಾಡಿಬಿಟ್ಟು ನೆಕ್ಸ್ಟು ಮತ್ತೆ ಜಾಯಿನ್ ಮಾಡ್ತೀವಲ್ಲ, ಹೀಗೆ ಜಾಯಿನ್ ಮಾಡಿದಾಗ ನಮಗೆ ಆಲ್ಮೋಸ್ಟ್ ಒಂದು ಕಾಲು ಇಂಚೇ ಹೊರಟೋಗ್ಬಿಡತ್ತೆ. ಈ ಡಾಟ್ಸ್ನು ಎಲ್ಲ ಹಿಡಿದಾಗನೂ ಅಷ್ಟೇ ಕಾಲು ಇಂಚ್ ಹೋಗುತ್ತೆ, ಮತ್ತು ಮೇಲ್ಗಡೆನೂ ಸಹ ಕಾಲು ಇಂಚ್ ಹೋಗಿರುತ್ತೆ. ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋ ಟಿಪ್ಸ್ ಇದು. ಅಂದರೆ ಈ ಭಾಗದಲ್ಲಿ ಅರ್ಧ ಇಂಚು ಕಟ್ ಮಾಡ್ಕೋಬೇಕು ಪೇಪರ್ ಕಟ್ಟಿಂಗಲ್ಲಾದರೆ. ಆದರೆ ಬ್ಲೌಸ್ನಲ್ಲಿ ಹಾಕಬೇಕಿದ್ರೆ ಮಾತ್ರ, ಅಂದರೆ ಬ್ಲೌಸ್ ಪೀಸಲ್ಲಿ ಹಾಕಬೇಕಿದ್ರೆ ಅರ್ಧ ಇಂಚು ಕಡಿಮೆನೇ ನೀವು ಮೆಜರ್ಮೆಂಟು ತೊಗೊಂಡ್ರೆ ನಿಮಗೆ ಸರಿಯಾಗತ್ತೆ ಫ್ರೆಂಡ್ಸ್. ಮತ್ತು ನೀವು ಕೊನೆಗೆ ಒಮ್ಮೆ ಸ್ಲೀವ್ಸ್ನೆಲ್ಲ ಜಾಯಿನ್ ಮಾಡೋದಕ್ಕಿಂತ ಮುಂಚೆ ಭುಜ ಎಲ್ಲ ಜಾಯಿನ್ ಎಲ್ಲ ಆದಮೇಲೆ ಹಿಂಭಾಗ ಮುಂಭಾಗ ಪೀಸ್ ಜಾಯಿನ್ ಆದಮೇಲೆ ನೀವು ಒಂದು ಸಲ ಕರೆಕ್ಟಾಗಿ ಮೆಜರ್ ಮಾಡ್ಕೊಳ್ಳಿ. ಎಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೋ ಅದನ್ನ ಸ್ವಲ್ಪ ಮೊದಲೇ ಕಟ್ ಮಾಡ್ಕೊಂಬಿಟ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಮತ್ತು ಈ ಡಾಟ್ಸ್ ಎಲ್ಲ ಹಿಡಿಯೋದು ಸಹ ತುಂಬಾ ಇಂಪಾರ್ಟೆಂಟು. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆ ಥರ ಎಲ್ಲ ಮಾಡ್ಕೋಬಾರ್ದು. ಕರೆಕ್ಟಾಗಿ ಡಾಟ್ಸ್ನ ಹಿಡ್ಕೊಂಡು ಪಟ್ಟಿಯೆಲ್ಲ ಹಿಂಭಾಗದ ಪಟ್ಟಿನ ಜೋಡಿಸ್ಕೊಂಡು ನಂತರ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ನೀಟಾಗಿ ನೀವು ಕಟ್ಟಿಂಗ್ನ ಮಾಡಬೇಕಿದ್ರೆ ಅಥವಾ ಪೇಪರ್ ಕಟ್ಟಿಂಗು ಬ್ಲೌಸ್ ಕಟ್ಟಿಂಗ್ ಮಾಡಬೇಕಿದ್ರೆ ಈ ಟಿಪ್ಸ್ನ ತುಂಬ ನೀಟಾಗಿ ಫಾಲೋ ಮಾಡಿ ಮತ್ತು ಚೆಕ್ ಮಾಡ್ಕೊಳ್ಳಿ. ಈ ಟಿಪ್ಸ್ನ ನೀವು ಮಾಡ್ತಿದ್ದೀರಾ ಅಂತಾದರೆ ನಿಮಗೆ ಬ್ಲೌಸ್ ಫಿನಿಶಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸಲಹೆ ಏನೇ ಇದ್ದರೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಸಿ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಲು ಸಹಾಯ ಮಾಡ್ತೀರಾ ಅಲ್ವಾ? ಮತ್ತು ನನ್ನ ವಿಡಿಯೋದಿಂದ ಬೇರೆಯವರಿಗೂ ಸಹ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಹೆಚ್ಚು ಶೇರ್ ಮಾಡಿದಷ್ಟು ಅನೇಕ ಜನರಿಗೆ ವಿಡಿಯೋ ತಲುಪತ್ತೆ, ಅವರ ಕಲಿಕೆಗೂ ನಿಮ್ಮ ಪ್ರೋತ್ಸಾಹ ಸಿಕ್ಕ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.